ಒಮ್ಮೆ ಮುಷ್ಟಿ ಕಟ್ಟಿ ಜೋರಾಗಿ ಹೇಳಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯಾದ್ಯಂತ ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಆತ್ಮೀಯರೇ,
ಸಂವಿಧಾನ ಬರೀಲಿಲ್ವಂತೆ, ಅದು ಸಾವಿರ ವರ್ಷದ ಹಿಂದೆನೆ ಇತ್ತಂತೆ. ಎಂತ ಮೇಧಾವಿ ನಮ್ಮ ರಾಹುಲ್ ಗಾಂಧಿ. ಆ ಒಂದು ವರ್ಷ ಒಂದು ಸಾವಿರ ವರ್ಷದಿಂದ ಪಾಪ ಅವರು ಹುಟ್ಟಿದ್ರು. ಅಲ್ಲಿ ಯಾರ ಹೊಟ್ಟೆಯಲ್ಲಿ ಹುಟ್ಟಿದ್ರೋ ಗೊತ್ತಿಲ್ಲ, ಅವರು ಆವತ್ತೇ ನೋಡಿದ್ರು ಸಂವಿಧಾನ ಒಂದು ಸಾವಿರದ ವರ್ಷದ ಹಿಂದೆ ತಲೆ ಮೇಲೆ ಕೈ ಇಟ್ಟಾಯ್ತು, ದಲಿತರ ಸರ್ವನಾಶ ಮಾಡಿದ್ದಾಯ್ತು. ಆದ್ರೆ ಮುಸಲ್ಮಾನರಿಗೂ ಕೂಡ ಕಿವಿ ಮೇಲೆ ಹೂವ ಇಡಕ್ಕೆ ಹೊರಟ್ಬಿಟ್ಟಿದ್ದಾರೆ. ನೀವು ನೋಡಿ, ಒಂದು ಕಡೆ ಹೇಳ್ತಾರೆ ಕಾನೂನು ಪ್ರಕಾರ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಡ್ಲಿಕ್ಕೆ ಬರೋದೇ ಇಲ್ಲ, ನೀವು ಎಲ್ಲೇ ಹೋದ್ರು ಕೋರ್ಟ್ಗೆ ಹೋದ್ರು ಕೂಡ ಹೋಗ್ಬಿಡುತ್ತೆ ಅದು. ಆದ್ರೆ ಆಶ್ವಾಸನೆ ಮಾತ್ರ ಕೊಟ್ಟಿದ್ದಾರೆ. ಯಾಕೆಂದ್ರೆ ದಲಿತರನ್ನ ಮಂಗ ಮಾಡಿದ್ದಾಯ್ತು, ಈಗ ಮುಸಲ್ಮಾನರನ್ನ ಮಂಗ ಮಾಡ್ಲಿಕ್ಕೆ ಹೋಗಿದ್ದಾರೆ. ಅವರು ಟ್ರ್ಯಾಪ್ ಅಲ್ಲಿ ಈಸಿಯಾಗಿ ಬಿದ್ದೋಗಿದ್ದಾರೆ. ಈಗ ನೀವು ನೋಡಿ, ವಕ್ಫ್ ಬಗ್ಗೆ ನಾವೆಲ್ಲರೂ ಹೋರಾಟ ಮಾಡಿದ್ವಿ. ವಕ್ಫ್ ಬಿಲ್ ಬಂತು, ಚರ್ಚೆ ನಡೀತಿತ್ತು ಪಾರ್ಲಿಮೆಂಟ್ನಲ್ಲಿ. ವಕ್ಫನ್ನ ನಾವೇನು ಆಸ್ತಿ ಕಿತ್ಕೊಳ್ಳಕಲ್ಲ, ಇರೋ ಆಸ್ತಿಗಳನ್ನ ಗಟ್ಟಿಗೊಳಿಸ್ತಕ್ಕಂಥದ್ದಕ್ಕೆ ಮಾಡಿದ್ದು ಮೋದಿಯವರು. ಆದ್ರೆ ಆಸ್ತಿಯನ್ನು ಕಿತ್ಕೊಂಡ್ಬಿಡ್ತಾರೆ ಅಂತ ಸುಳ್ಳು ಸುಳ್ಳು ಹೇಳಿದ್ರು. ಹೋಗ್ಲಿ, ಚರ್ಚೆ ನಡೀತಾ ಇತ್ತಲ್ಲ. ಇನ್ ಸೋನಿಯಾ ಗಾಂಧಿ ಅವರು ಎಲ್ಲೋಗಿದ್ರು? ಒಂದೇ ಒಂದು ಮಾತಾಡಿಲ್ಲ. ರಾಹುಲ್ ಗಾಂಧಿ ಬಂದ್ರು, ಎಷ್ಟೊತ್ತು ಬೇಕೋ ಅಷ್ಟೊತ್ತು ನಿದ್ದೆ ಮಾಡಿದ್ರು, ಎದ್ದು ಹೊರಟೋದ್ರು ಮನೆ ಕಡೆ. ಒಂದೇ ಒಂದು ಮಾತಾಡಿಲ್ಲ. ಪ್ರಿಯಾಂಕಾ ಗಾಂಧಿ ಬರ್ಲೇ ಇಲ್ಲ. ಯಾಕೆ ಅಂತಂದ್ರೆ ಆ ಕ್ರೈಸ್ತ ಬಂಧುಗಳು, ಬಿಷಪ್ಗಳು ಎಲ್ಲ ಹಿಂದಿನ ದಿನನೇ ಸ್ಟೇಟ್ಮೆಂಟ್ ಮಾಡಿಬಿಟ್ರು, ಮೋದಿ ಅವರು ಏನ್ ಬಿಲ್ ತಂದಿದಾರೋ ಇದು ಸರಿಯಾಗಿದೆ, ಎಲ್ಲರೂ ಅದರ ಪರವಾಗಿ ವೋಟ್ ಮಾಡಿ ಅಂತ ಹೇಳ್ಬಿಟ್ರು. ಹೇಳಿದ ತಕ್ಷಣ ನಮ್ಮ ಅಕ್ಕ ಪ್ರಿಯಾಂಕಾ ಗಾಂಧಿ ಬರ್ಲೇ ಇಲ್ಲ ಅವತ್ತು. ಅಂದಮೇಲೆ ಕಾಂಗ್ರೆಸ್ ನಾಟಕ ಏನಂತ ಗೊತ್ತಾಯ್ತಾ? ಕಾಂಗ್ರೆಸ್ ನಿಮ್ಮ ವೋಟ್ ಬ್ಯಾಂಕ್ ಮಾತ್ರ ಬೇಕಾಗಿರೋದು ಅವ್ರಿಗೆ, ಯಾರ ಅಭಿವೃದ್ಧಿ ಬೇಕಾಗಿಲ್ಲ, ಏನು ಬೇಡ. ಅದಕ್ಕೆ ನಾನು ಹೇಳಿದ್ದು, ದಲಿತರನ್ನ ಇಷ್ಟು ಕಾಲ ಮನ್ನಾ ಮಾಡಿ ಈಗ ಅವರಿಗೆ ಎಚ್ಚರಿಕೆ ಬಂದಿದೆ. ದಲಿತರೆಲ್ಲರೂ ಕೂಡ ಈಗ ಬಿಜೆಪಿ ಕಡೆಗೆ ಬರ್ತಿದ್ದಾರೆ. ಆ ಜಾಗದಲ್ಲಿ ಈಗ ಮುಸಲ್ಮಾನರಿದ್ದಾರೆ.
ಕಾರಣಗಳಿಗೆ ಭಾರತೀಯ ಜನತಾ ಪಾರ್ಟಿ ಜನಾಕ್ರೋಶ ಯಾತ್ರೆಯನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು, ಏನಪ್ಪ ಏನ್ ಚುನಾವಣೆ ಬರ್ತಾ ಇದೆಯಾ, ಯಾಕೆ ಈ ಸಂದರ್ಭದಲ್ಲಿ ಜನಾಕ್ರೋಶ ಯಾತ್ರೆ ಅಂತ ಹೇಳಿ. ಮೂರು ವಿಚಾರಗಳನ್ನು ಇಟ್ಕೊಂಡು ನಾವು ಜನಾಕ್ರೋಶ ಯಾತ್ರೆನ ಪ್ರಾರಂಭ ಮಾಡಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದು ಭ್ರಷ್ಟ ಜನವಿರೋಧಿ ಬೆಲೆ ಏರಿಕೆ ಸರ್ಕಾರದ ವಿರುದ್ಧ ಕರ್ನಾಟಕದಲ್ಲಿ ಇವತ್ತು ಮುಸಲ್ಮಾನರನ್ನ ಓಲೈಕೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹಿಂದೂಗಳ ಅಪಮಾನ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕರ್ನಾಟಕ ರಾಜ್ಯದಲ್ಲಿ ನಮಗೆ ಆಶೀರ್ವಾದ ಮಾಡಿ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೇವೆ ಅಂತೇಳಿ ಅಹಿಂದ ಹೆಸರು ಹೇಳಿಕೊಂಡು ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದು ಇವತ್ತೆಲ್ಲ ಹಿಂದುಳಿದ ಸಮಾಜ ಸಮುದಾಯಗಳನ್ನ, ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ S C P S P T S P ಹಣವನ್ನ ದುರುಪಯೋಗ ಮಾಡಿಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಜನಾಕ್ರೋಶ ಯಾತ್ರೆಯನ್ನ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಬೆಲೆ ಏರಿಕೆ ವಿಚಾರವಾಗಿ ಹೇಳಿದ್ರು ಸಿ ಟಿ ರವಿ ಅವರು. ನೀವು ನೋಡಕ್ಕ ಪತ್ರಿಕೆಗಳು ತೆಗೆದು ನೀವು ರಾಜ್ಯದ ಎಲ್ಲೇ ಹೋದ್ರೂ ಸಹ ನೀವು ಪತ್ರಿಕೆಗಳು ನೋಡ್ತೀರಿ, ಟಿವಿಗಳಲ್ಲಿ ನೋಡ್ತೀರಿ, ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳಿ ಜಾಹೀರಾತುಗಳನ್ನು ಹಾಕೊಳ್ತಾರೆ. ನುಡಿದಂತೆ ನಡೆದ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಫೋರ್ಸ್ ಕೊಡ್ತಾ ಇದ್ದಾರೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇದು ನುಡಿದಂತೆ ನಡೆದ ಸರ್ಕಾರ ಅಲ್ಲ, ನುಡಿದಂತೆ ನಡೀತಾ ಇರ್ತಕ್ಕಂಥ ಸರ್ಕಾರನೂ ಕೂಡ ಅಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನುಡಿದಂತೆ ನಡೀತಾ ಇರ್ತಕ್ಕಂಥ ಸರ್ಕಾರ ಅಲ್ಲ, ಎಡವಿ ಮುಗ್ಗರಿಸಿ ಬಿದ್ದಿರ್ತಕ್ಕಂಥ ಸರ್ಕಾರ ಇದು, ಎಡವಿರ್ತಕ್ಕಂಥ ಸರ್ಕಾರ.
ಕುಖ್ಯಾತಿ ಯಾರ್ದು? ಸಿದ್ದರಾಮಯ್ಯನವ್ರದ್ದು. ಮುಂಚೆ ಏನ್ ಹೇಳಿದ್ರು? ಗ್ಯಾರಂಟಿಗೆ ಎಲ್ಲಿ ಹಣ ಹೊಂದಿಸ್ತೀರಿ ಅಂತ ಪತ್ರಕರ್ತರು ಕೇಳಿದಾಗ ನಲವತ್ತು ಪರ್ಸೆಂಟ್ ಹಣ ಲೂಟಿ ಆಗ್ತಾ ಇದೆ, ಅದನ್ನು ಉಳಿಸಿ ಗ್ಯಾರಂಟಿ ಹಣ ಹೊಂದಿಸ್ತೀವಿ ಅಂತ ಹೇಳಿದ್ರು. ಈಗ ಬೆಲೆ ಏರಿಸಿ ಸಾಲ ಮಾಡಿ ರಾಜ್ಯವನ್ನ ಬರ್ಬಾದ್ ಮಾಡಿ ಈಗ ಹೇಳ್ತಾ ಇದ್ದಾರೆ, ಯಾವುದು ಬಿಟ್ಟಿದ್ದಾರೆ ಹೇಳಿ? ಗಾಳಿ ಒಂದು ಕುಡಿಯೋ ಗಾಳಿ ಒಂದು ಬಿಟ್ಟಿದ್ದಾರೆ, ಟಾಯ್ಲೆಟ್ ಮೇಲೂ ಸಾಲ ಹಾಕಿದ್ದಾರೆ. ಇನ್ನು ಮುಂದೆ ಕುಡಿಯೋ ಗಾಳಿಗೂ ಕೂಡ ತೆರಿಗೆ ಹಾಕಿದ್ರೆ ಆಶ್ಚರ್ಯ ಪಡಬೇಡಿ ನೀವು, ಕುಡಿಯೋ ನೀರಿಗೆ ತೆರಿಗೆ ಹಾಕಿದ್ರು ಆಶ್ಚರ್ಯ ಪಡಬೇಡಿ ನೀವು. ಒಬ್ಬ ಮಾತಾಡ್ತಾ ಹೇಳಿದ್ದ, ಬಿಜೆಪಿಯವರು ಗ್ಯಾಸ್ ಬೆಲೆ ಏರಿಸಿದರೆ ಅವ್ರು ಹೋರಾಟ ಮಾಡೋದು ಸರಿ ಇದೆ, ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳ್ತಾನೆ. ಕೆಲವರು ಲಾಟ್ರಿನಲ್ಲಿ ಗೆದ್ದು ಬಿಡ್ತಾರೆ. ಗಾ ಲಾಟ್ರಿಲಿ ಗೆದ್ದಾಗ ತಲೆ ನಿಲ್ಲಲ್ಲ.
ತಲೆ ನಿಲ್ಲಲ್ಲ. ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂತ ಕೇಳಿದ್ರಲ್ಲ, ಹಂಗೆ ಕೆಲವರು ಆಕಸ್ಮಿಕವಾಗಿ ಯಾವುದೋ ಪೂರ್ವಜನ್ಮದ ಪುಣ್ಯದಲ್ಲ ಯೋಗದಲ್ಲ ಆಗಿಬಿಡ್ತಾರೆ. ಆದ್ಮೇಲೆ ತಲೆ ನಿಲ್ಲಲ್ಲ. ಆತ ಹೇಳ್ತಾನೆ ಇದಕ್ಕೆಲ್ಲ ಮೋದಿ ಕಾರಣ ಅಂತೆ. ಮೋದಿ ಪುಣ್ಯಾತ್ಮ ಇರೋತ್ತಿಗೆ ದೇಶ ಉಳಿದಿದೆ, ಮೋದಿ ಪುಣ್ಯಾತ್ಮ ಇರೋತ್ತಿಗೆ ದೇಶ ಉಳಿದಿದೆ. ರತ್ನಗಿರಿ ಬೋರೆನೆ ಬೋರೆನೂವೆ ದರ್ಗಾ ಮಾಡಕ್ ಹೊರಟಿದ್ರು ಈ ಕಾಂಗ್ರೆಸ್ನವರು. ನೆಲ್ಲೂರು ಮಠವನ್ನು ದರ್ಗಾ ಮಾಡಕ್ ಹೊರಟಿದ್ದಾರೆ. ಬಿಡ್ಬೇಕಾ? ದತ್ತಪೀಠನೂ ದರ್ಗಾ ಮಾಡ್ಕೊಂಡು ಕೂತು ಬಿಟ್ಟಿದ್ರು. ಬಿಜೆಪಿ ಕಾರ್ಯಕರ್ತರು, ಹಿಂದೂ ಹಿಂದೂ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು, ಬಜರಂಗದಳದ ಕಾರ್ಯಕರ್ತರು, ಹಿಂದುತ್ವದ ಪರವಾಗಿರ್ತಕ್ಕಂಥ ಕಾರ್ಯಕರ್ತರು ಅವಕಾಶ ಕೊಡಲಿಲ್ಲ. ಇವತ್ತು ಸಂವಿಧಾನ ಬದಲಾಯಿಸಿ ಮೀಸಲಾತಿ ಕೊಡ್ತೀವಿ ಅಂತ ಹೇಳ್ತಕ್ಕಂಥ, ಮುಸಲ್ಮಾನರಿಗೆ ಮೀಸಲಾತಿ ಕೊಡ್ತೀವಿ ಅಂತ ಹೇಳ್ತಕ್ಕಂಥವ್ರನ್ನ ಬದಲಾಯಿಸಿ ನಮ್ಮ ಸಂವಿಧಾನ ಉಳಿಸ್ಕೊಳ್ತೀವಿ ಅನ್ನುವಂಥ ಸಂಕಲ್ಪ ಮಾಡಬೇಕು ಅಂತ ಹೇಳಿ ಆಗ್ರಹಿಸಿ ಒಮ್ಮೆ ಮುಷ್ಟಿ ಕಟ್ಟಿ ಜೋರಾಗಿ ಹೇಳಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ನೆಮ್ಮದಿಯಿಂದ ಜನ ಬದುಕಾಗದೆ ಇರುವಂತ ದುಸ್ಥಿತಿಗೆ ದೂಡಿದ್ದಾರೆ. ಇದು ಈ ಕಾಂಗ್ರೆಸ್ ಸರ್ಕಾರದ ಸ್ಥಿತಿ ಇದು. ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಬರೀ ಈ ಹೋರಾಟದಲ್ಲಿ ಬಂದು ವಿಜಯಣ್ಣಗೆ ಜೈ, ಬಿಜೆಪಿ ಜೈ ಅಂತ ಕೂಗಿ ಹೋದ್ರೆ, ಕಾಂಗ್ರೆಸ್ ಪಾರ್ಟಿಗೆ ಧಿಕ್ಕಾರ ಅಂತ ಹೋದ್ರೆ ಸಾಕಾಗಲ್ಲ. ಈ ಸತ್ಯ ಸಂಗತಿಯನ್ನ ಮನೆ ಮನೆಗೆ ಮುಟ್ಟಿಸ್ಬೇಕು. ಮುಟ್ಟಿಸೋಕೆ ತಯಾರಿದ್ದೀರಾ? ತಯಾರಿದ್ದೀರಾ? ಆಗ ಮನೆ ಮನೆಗೆ ಸತ್ಯ ಸಂಗತಿಯನ್ನು ಮುಟ್ಟಿಸಿದಾಗ ಮಾತ್ರ ಅದು ಜನಾಂದೋಲನ ಆಗುತ್ತೆ. ಮೂರನೇ ತಾರೀಕು ಬೆಂಗಳೂರಿನಲ್ಲಿ ಈ ಜನಾಕ್ರೋಶ ಯಾತ್ರೆ ಬೆಂಗಳೂರಿನಲ್ಲಿ ಸಂಪನ್ನಗೊಳ್ಳಲಿದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಈ ಸರ್ಕಾರದ ವಿರುದ್ಧ ಜನಾಕ್ರೋಶ ದೊಡ್ಡ ಅಲೆಯಾಗಿ ಸಮುದ್ರದೋಪಾದಿಯಲ್ಲಿ ಅಲ್ಲಿ ಬರಬೇಕು. ಅವತ್ತು ತೀರ್ಮಾನ ಆಗಬೇಕು, ಈ ಭ್ರಷ್ಟ ಸರ್ಕಾರ ಇರ್ಬೇಕಾ, ಭ್ರಷ್ಟ ಸರ್ಕಾರ ಬೇಡ, ತೊಲಗಬೇಕು ಅನ್ನೋ ಮುಷ್ಟಿ ಹೇಳಿ ಭಾರತ್ ಮಾತಾ ಕಿ. ತೊಲಗಿಸಿ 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 ತೊಲಗಿಸಿ. ಎಸ್ ಸಿ ಎಸ್ ಟಿ ಸರ್ಕಾರ ವಿರೋಧಿ ಸರ್ಕಾರಕ್ಕೆ.
Suddi eighteen ಸದಾ ನಿಮ್ಮೊಂದಿಗೆ.